ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಎಪ್ಪತ್ತರ PROMO. ಅವನ ಕೈಗಳು ಅವಳ ಸೊಂಟದ ಸುತ್ತ ಸರಿದವು. ಸಾನು, ನೀನು ವೀಕೆಂಡ್ ತನಕ ಕಾಯೋಕೆ ರೆಡಿ ಇರ್ಬೋದು, ಆದರೆ ನನಗೆ ಅಷ್ಟು ಪೇಷನ್ಸ್ ಇಲ್ಲ. ಆ ತಪ್ಪಿಗೆ ಸರಿಯಾದ ಪನಿಷ್ಮೆಂಟ್ ಇವತ್ತು ರಾತ್ರಿನೇ ನಾನು ನಿಂಗೆ ಕೊಡೋಣ ಅಂತಿದ್ದೀನಿ ಎಂದವನು ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಸನ್ನಿಧಿ ಇಂದು ತನ್ನ ವರ್ತನೆಗೆ ಕಾರಣವನ್ನು ವೇದಾಂತ್ ಬಳಿ ಹೇಳಿಕೊಳ್ಳುತ್ತಿದ್ದಳು. ಅಮ್ಮ, ನಾನು ಕೆಲಸಕ್ಕೆ ಹೋಗ್ತೀನಿ, ಎಲ್ಲಾದರೂ ಕೆಲಸ ಇದ್ದರೆ ಹೇಳು ಅಂತ ಹೇಳಿದರೆ, ನೀನು ಈ ಏಜಲ್ಲಿ ಯಾಕೆ ಕೆಲಸಕ್ಕೆ ಹೋಗ್ತೀಯಾ, ನಾನಿನ್ನೂ ಜೀವಂತವಾಗಿದ್ದೀನಿ, ನಾನೇ ದುಡಿದು ತಂದು ಹಾಕ್ತೀನಿ ಎಂದು ಪಪ್ಪ ಹೇಳಿದಾಗ ನನಗೆ ಏನು ಮಾಡಬೇಕು ಅಂತ ತೋಚಲಿಲ್ಲ. ಆಗ ನಾನು ಅವರ ಮಗಳಲ್ವಾ, ಅವರನ್ನು ಸಾಕೋದು ನನ್ನ ಕರ್ತವ್ಯ ಅಂತ ತೀರ್ಮಾನಕ್ಕೆ ಬಂದು ಬಿಟ್ಟು ನಿನ್ನ ಹತ್ರ ಹಾಗೆ ಹೇಳಿದೆ. ನೀನು ತುಂಬ ಕೋಪ ಮಾಡ್ಕೊಂಡು ಬಿಟ್ಟಿಯಲ್ಲ. ಕೂತು ಯೋಚನೆ ಮಾಡಿದಾಗ ನನಗೆ ಅನಿಸಿದ್ದು ಏನು ಅಂದರೆ, ಪಪ್ಪ ಈಗ ಮನೆಯಲ್ಲಿ ಸುಮ್ಮನೆ ಕೂತ್ಕೋತಾರಲ್ಲ, ಹಾಗೆ ಕೂತಿರಬೇಕಾದ್ರೆ ಅವರ ತಲೆಯಲ್ಲಿ ಬೇಡದ ಯೋಚನೆಗಳು ಹೋಗುತ್ತೆ. ನಿನ್ನೆ ಅವರನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ. ಡಾಕ್ಟರ್ ಏನು ಅಡ್ವೈಸ್ ಮಾಡಿದರು ಅಂದರೆ, ಪಪ್ಪಂಗೆ ಆಫೀಸಲ್ಲಿ ಕೂತ್ಕೊಂಡು ಮಾಡುವಂಥ ಹಗುರವಾದ ಕೆಲಸ ಯಾವುದಾದ್ರೂ ಇದ್ದರೆ ಅದನ್ನು ಮಾಡೋದು ಒಳ್ಳೆಯದು ಅಂತ ಹೇಳಿದರು. ಆಗ ಮನಸ್ಸು ಬೇಡದೇ ಇರೋ ಯೋಚನೆಗಳನ್ನು ಮಾಡೋದು ತಪ್ಪುತ್ತೆ. ಮಾತ್ರವಲ್ಲ, ಹತ್ತಾರು ಜನಗಳ ಸಂಪರ್ಕ ಆಗುತ್ತೆ, ಅವರಿಗೂ ಒಂದು ಚೇಂಜ್ ಆಗುತ್ತೆ, ಟೈಮ್ ಪಾಸ್ ಆಗುತ್ತೆ ಅಂತ ಡಾಕ್ಟರ್ ಹೇಳಿದರು. ವೇದಾಂತ್, ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ಮಾಡುವಂಥ ಯಾವುದಾದ್ರೂ ಕೆಲಸ ಇದ್ದರೆ ಅದನ್ನು ಪಪ್ಪಂಗೆ ಕೊಡಿಸ್ತೀಯಾ? ಆಗ ಅವರಿಗೂ ಟೈಮ್ ಪಾಸ್ ಆಗೋದು ಮಾತ್ರ ಅಲ್ಲ, ತಾವೇ ದುಡಿದು ಜೀವನ ಮಾಡ್ತೀವಿ ಅನ್ನೋ ಸಮಾಧಾನವೂ ಇರುತ್ತೆ. ನನ್ನ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಕ್ಕಂತಾಗುತ್ತೆ ವೇದಾಂತ್ ಬಳಿ ಹೇಳಿದಳು ಸನ್ನಿಧಿ. ಸದ್ಯಕ್ಕೆ ಯಾವ ಕೆಲಸನೂ ಇಲ್ಲ ಚಿನ್ನ, ಆದರೆ ನೀನು ಆರ್ಡರ್ ಮಾಡಿದ ಮೇಲೆ ಇಲ್ಲ ಅನ್ನೋಕ್ಕಾಗುತ್ತಾ? ಅವರಿಗೋಸ್ಕರ ಒಂದು ಪೋಸ್ಟ್ ಕ್ರಿಯೇಟ್ ಮಾಡಬಲ್ಲೆ. ಅದಲ್ಲಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಇದೆ ಅನ್ಕೋತೀನಿ. ಯಾಕೆಂದರೆ ಮಾವ ಆಫೀಸಲ್ಲಿ ಕೂತು ಕೆಲಸಗಾರರು ಕರೆಕ್ಟಾಗಿ ಕೆಲಸ ಮಾಡ್ತಾರಾ ಅಂತ ನೋಡಿದರೆ ನನ್ನ ಅರ್ಧ ಜವಾಬ್ದಾರಿ ಕಡಿಮೆಯಾಗುತ್ತೆ. ನನಗೂ ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೆಯೋಕೆ ಜಾಸ್ತಿ ಸಮಯ ಸಿಗುತ್ತೆ. ನನಗೂ ಈ ಐಡಿಯಾ ಬಂದಿತ್ತು ಸಾನು. ಆದರೆ ಸಾನು, ಮಾವಂಗೆ ನಮ್ಮ ಕಂಪನೀಲಿ ಅಳಿಯನ ಕೈ ಕೆಳಗೆ ಕೆಲಸ ಮಾಡೋದು ಅಂದರೆ ಅವಮಾನ ಆಗುತ್ತೇನೋ ಅಂತ. ತನ್ನ ಮನದಲ್ಲಿದ್ದ ಸಂಶಯವನ್ನು ಅವಳ ಮುಂದಿಟ್ಟಿದ್ದ ವೇದಾಂತ್. ವೀಕ್ಷಕರೇ, ನಾಳೆ ಯಾವ ಕತೆ ಹಾಕಲಿ? ಆರುವುದೇ ದ್ವೇಷದ ಜ್ವಾಲೆ ಹಾಕ್ಲಾ ಅಥವಾ ಈ ಕತೆ ಹಾಕ್ಲಾ? ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.